ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದ ಸಾಲುಮರದ ತಿಮ್ಮಕ್ಕನ ಪಾರ್ಕ್ನಲ್ಲಿ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಕೆಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯ ಸಹಶಿಕ್ಷಕರಾದ ನಾಗೇಂದ್ರಪ್ಪ ಎಸ್ ರವರಿಗೆ ರಾಜ್ಯಮಟ್ಟದ ಮಾತೆ ಸಾವಿತ್ರಿಬಾಯಿ ಫುಲೆ ಮತ್ತು ಶೇಖ್ ಫಾತಿಮಾ ಪ್ರಶಸ್ತಿ ಲಭಿಸಿರುವ ಪ್ರಯುಕ್ತ ನಲ್ಲೂರಿನ ವಾಕ್ ಗೆಳೆಯರ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಶಿಕ್ಷಕರಾದ ವಿಶ್ವನಾಥ್ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು. ಹಾಲೇಶ್ ಹೊಸಮನಿ ಪ್ರಾರ್ಥನೆ ಮಾಡಿದ್ರು. ರಮೇಶ್ ಎಂಆರ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ರು. ಈ ವೇಳೆ ಅಧ್ಯಕ್ಷರಾದ ಪರಸಪ್ಪ, ಗೌರವಾಧ್ಯಕ್ಷರಾದ ರುದ್ರೇಗೌಡ, ಪುಟ್ಟಣ್ಣ, ಕಾರ್ಯದರ್ಶಿಗಳಾದ ವಿಶ್ವನಾಥ್, ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಪ್ಪ ಬಾಗಜ್ಜಿ, ಸಹ ಕಾರ್ಯದರ್ಶಿಗಳಾದ ರಮೇಶ್, ಡಾಕ್ಟರ್ ವರುಣ್, ಪರಮೇಶ್, ಶಿಕ್ಷಕರಾದ ತಿಪ್ಪೇಸ್ವಾಮಿ, ಶಿವರಾಜ್, ವಿಶ್ವನಾಥ್, ಪ್ರಕಾಶ್, ಸಂದೀಪ್, ಮಲ್ಲಿಕಾರ್ಜುನ್, ಹಾಲಸ್ವಾಮಿ, ಸಂತೋಷ್ ನಾಯಕ್, ಹಾಲೇಶ್ ಹೊಸಮನಿ, ನಿವೃತ್ತ ಇಂಜಿನಿಯರ್ ಚಂದ್ರಪ್ಪ, ಬ್ಯಾಂಕ್ ಮ್ಯಾನೇಜರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Channagiri.
ಶಿಕ್ಷಕರು ಹೇಳಿದ್ದಾರೆ, ಇವತ್ತು ಏನಾದರೂ ಮಾಡಬಹುದು ಅನ್ನೋದಕ್ಕೆ ಇದೊಂದು ಸಾಧನೆ. ಇವತ್ತು ನಾಗೇಂದ್ರಪ್ಪ ಮೇಷ್ಟ್ರು ನನಗೆ ಪರಿಚಯ. ನಾನು ಇಲ್ಲಿ ವಾಕ್ ಬಂದಾಗ ಹಾಯ್ ಅಂತ ಮಾತಾಡ್ತಿದ್ವಿ ವಿನ ಯಾವ ಊರು, ಯಾವ ಜಾತಿ ಏನೂ ಕೇಳ್ತಿದ್ದಿಲ್ಲ ನಾವು. ಆದರೆ ನನ್ನ ಮಂಡಿ ನೋವಿನಿಂದ ಸ್ವಲ್ಪ ವಾಕು ಕಮ್ಮಿ ಮಾಡಿದ್ದೆ. ಈಗ ದೇವರ ದಯದಿಂದ ಆಯುರ್ವೇದಕ್ಕೆ ಹೋದ್ಮೇಲೆ ನನಗೆ ಸರಿ ಹೋಗಿದೆ. ವಿಶ್ವನಾಥ್ ಅವರು ನಿನ್ನೆ ಹಿಂಗೆ ಈ ರೀತಿ ಇದೆ ಅಂದಾಗ ಬಹಳ ಸಂತೋಷ ಆಯಿತು. ನಮ್ಮ ತಾಲೂಕಿನಲ್ಲಿ ನೌಕರಿ ಮಾಡ್ತಿರೋ ಕೊಮ್ಮನಹಳ್ಳಿ ನಾಗೇಂದ್ರಪ್ಪ ಮೇಷ್ಟ್ರವರು ಸುಮಾರು 50 ಜನ ರಾಜ್ಯದಲ್ಲಿ ಆಯ್ಕೆಯಾಗಿ ಆ 50 ಜನದಲ್ಲಿ ಉತ್ತಮ ಶಿಕ್ಷಕರಾಗಿ ಇವತ್ತವರು ಸಾವಿತ್ರಿಬಾಯಿ ಒಂದು ಮಹಿಳೆಯ ಪ್ರಥಮ ಶಿಕ್ಷಕಿ ಮಹಿಳೆಯ ಒಂದು ಸನ್ಮಾನ ಸ್ವೀಕರಿಸಿದ್ದಾರೆ. ಅವರಗಳ ನಮ್ಮಗಳ ನಡುವೆ ಇರುವ ಒಬ್ಬ ನಮ್ಮ ಗೆಳೆಯ ಈ ಪ್ರಶಸ್ತಿ ತಗೊಂಡಾನೆ ಅಂದ್ರೆ ಇವತ್ತು ನಮಗೆ ಹೆಮ್ಮೆಯ.
ಶ್ರೀಯುತ ನಾಗೇಂದ್ರಪ್ಪನವರೇ, ರುದ್ರೇಗೌಡ್ರೆ,
ನಾ ಮಾಡ್ತೀನಿ ಮಾಡ್ತೀನಿ ಮಾತಾಡ್ಕರೆ ಆನ್.
ನಿವೃತ್ತ ಕಾರ್ಯಪಾಲಕ ಅಭಿಯಂತರಾದಂಥ ಚಂದ್ರಣ್ಣವರ, ಪುಟ್ಟೋಜಿರಾಯವರ, ಎಲ್ಲ ನನ್ನ ವಾಕಿನ ಗೆಳೆಯರ ಬಳಗದ ಪ್ರತಿಯೊಬ್ಬ ಸದಸ್ಯರ, ಈ ದಿನ ಈ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಯನ್ನ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡೆದು, ಏಕೆಂತಂದ್ರೆ ಒಬ್ಬ ಶಿಕ್ಷಕನಿಗೆ ತನ್ನ ಕರ್ತವ್ಯ ನಿರತ ಅವಧಿಯಲ್ಲಿ ಒಂದು ಪ್ರಶಸ್ತಿ ಅನ್ನೋದೇ ಅವ್ರಿಗೊಂದು ಹಬ್ಬ. ಏಕೆಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಒಂದು ಸೇವೆಗೆ, ಗಣನೀಯವಾದ ಸೇವೆಗೆ ಸಿಗ್ತಕ್ಕಂಥ ಪ್ರತಿಫಲ ಇದು ಅಷ್ಟು ಸಾಮಾನ್ಯ ಇಲ್ಲ. ಬೇಕಾದಷ್ಟು ಜನ ಶಿಕ್ಷಕರಿದ್ದಾರೆ. ಸುಮಾರು ನಮ್ಮ ರಾಜ್ಯದಲ್ಲಿ ತಗೊಂಡ್ರೆ ಹೆಚ್ಚು ಕಡಿಮೆ 35,000 ರಿಂದ 40,000 ಜನ ಶಿಕ್ಷಕರಿರ್ಬೋದು. ಅದರಲ್ಲಿ ಒಬ್ಬರನ್ನ ಹುಡುಕಿ ಅದಕ್ಕೆ ಪ್ರಶಸ್ತಿಗೆ ಭಾಜನರಾಗ್ತಾರೆ ಅಂದ್ರೆ ಖಂಡಿತವಾಗಿಯೂ.
ಕಲ್ಯಾಣ ಕರ್ನಾಟಕದ ಶಿಕ್ಷಕರ
ಅವರ ಅರ್ಜಿ ತಂದಾಗ ನಮ್ಮ ಸ್ನೇಹಿತರ ಒತ್ತಾಯವಾಗಿ ಅರ್ಜಿಯನ್ನು ಹಾಕಿದೆ. ನಾನು ಯಾವುದೇ ಫಲಾಫಲ ಇರಲಿಲ್ಲ. ಜನವರಿ 5ಕ್ಕೆ ಅಲ್ಲಿಂದ ಒಂದು ಕಾಲ್ ಬಂತು, ನೀವು ಸೆಲೆಕ್ಟ್ ಆಗಿದ್ರೆ, ನೀವು ಅರ್ಜಿ ಹಾಕಿದ್ರೆ ಸೆಲೆಕ್ಟ್ ಆಗಿದೆ, ನೀವು ಕಾರ್ಯಕ್ರಮ ಬರ್ಬೇಕಂತ ಆಯ್ತು. ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಪ್ರಶಸ್ತಿಯನ್ನು ನಾವು ಅರ್ಜಿ ಹಾಕಿದಾಗ ನಾವು ಕೆಲವೊಬ್ಬರ ಮುಖಾಂತರ ನಾವು ಅವರಿಗೆ ಶಿಫಾರಸು ಮಾಡ್ತೀವಿ, ಕೆಲವೊಂದು ಮುಖಾಂತರ ಒತ್ತಡ ಹಾಕ್ತೀವಿ. ಆದ್ರೆ ಯಾವುದೇ ಒಂದು ಒತ್ತಡ ನಿರೀಕ್ಷೆ ಆಗ್ತಾನೆ ಅವರನ್ನು ಆಯ್ಕೆ ಮಾಡೋದು ತುಂಬಾ ಸಂತೋಷ ವಿಚಾರ ಆಗಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾವು ರಾಜವಾಡ ಕಾರ್ಯಕ್ರಮಕ್ಕೆ ಹೋಗಕ್ಕಾಗಲಿಲ್ಲ. ಕಾರಣ ಅವತ್ತಿನ ಎಲೆಕ್ಷನ್ ಅಲ್ಲಿ ವರ್ಕ್ ಮಾಡ್ತಿದ್ದೆ. ನಂತರ ನಾವು ನಮ್ಮ ಸ್ನೇಹಿತರೊಂದಿಗೆ ನಾವು ನಮ್ಮ ರಮೇಶ್ ಸರ್ ಮತ್ತು ಮಂಜುನಾಥ್ ಮತ್ತು ವಿಶ್ವನಾಥ್ ಅವರು ಒಂದಿನ ಬೀದರ್ಗೆ ಹೋಗಿ ಅದನ್ನು ಸ್ವೀಕಾರ ಮಾಡ್ಕೊಂಡು ಬಂದ್ವಿ. ಅದ ನಂತರ ಇಲ್ಲಿ ವಾಕಿಂಗ್ ಮಾಡಿದವರು ಕೂಡ ನನ್ನ ಆಹ್ವಾನ ಮಾಡಿ ಸನ್ಮಾನ ಕರೆದ್ರು. ಅವತ್ತು ಒಂದು 2 ವಾರದಿಂದ ನಾನು ಸ್ವಲ್ಪ ಶಾಲೆಯಲ್ಲಿ ಒತ್ತಡ ಕೆಲಸಗಳಿದ್ವು, ಬರಕ್ಕಾಗಲಿಲ್ಲ. ಇವತ್ತು ಯೋಗ ಕೂಡಿ ಬಂತು. ನಿನ್ನೆ ಸಾವಿತ್ರಿಬಾಯಿ ಫುಲೆ ಅವರ ಪುಣ್ಯತಿಥಿ ಕಾರ್ಯಕ್ರಮ ಒಂದು ಸಂತೋಷ ವಿಚಾರ. ಅದರಲ್ಲಿ ಕೂಡ ಇವತ್ತು ನಾನು ಈ ವಾಕಿಂಗ್ ಮಾಡಿದವರು ನನ್ನ ಕರೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಾಗಿರ್ತಕ್ಕಂಥ ರುದ್ರೇಗೌಡ ಸರ್, ಪರಶಣ್ಣನವರು, ಮಂಜಣ್ಣವರು, ವಿಶ್ವನಾಥ್ ಅವರು, ಡಾಕ್ಟರ್ ವರುಣ್ ಅವರು, ಆಲ್ಸ್ವಾಮಿ ಅವರು, ಆಲ್ಸ್ವಾಮಿ ಗೌಡ ಅವರು, ಪರಸಣ್ಣ ಅವರು, ಹಾಗೆ ಪುಟ್ಟಜ್ಜಿ ಗೌಡ ಅವರು, ಹಾಗೆ ಪುಟ್ಟಜ್ಜಿ ಅವರು, ಹಾಗೆ ಪ್ರಕಾಶ್ ಅಣ್ಣ ಅವರು, ತಿಪ್ಪೇಸ್ವಾಮಿ ಸರ್, ಶಿವರಾಜ್ ಸರ್, ಹಾಗೆ ಸಂತೋಷ್ ಸರ್, ಹಾಗೆ ಸಂದೀಪ್ ಅಣ್ಣ ಅವರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಪುಟ್ಟೋಜಿ ರಾವ್.
ನಿಮ್ಗೆ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ಈ ವಾಕಿಂಗ್ ಮಾಡೋದು ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾರೆ. ಇದು ಎರಡನೇ ಕಾರ್ಯಕ್ರಮ. ಏನಾದ್ರೂ ಒಂದು ಇಲ್ಲಿ ಊರಲ್ಲಿ ಏನಾದ್ರೂ ಒಂದು ಒಳ್ಳೆಯ ಕೆಲಸ ಅಂದ್ರೆ ಅವರು ಫಸ್ಟ್ ಅದೇ ಗುರುತಿಸ್ತಾರೆ, ಕೆಲವು ಸೂಚನೆ ಕೊಡ್ತಾರೆ. ಹಾಗಾಗಿ ನಾನು ತುಂಬಾ ಆಭಾರಿ ಇದ್ದೇನೆ ನನ್ನ ಎಲ್ಲರಿಗೂ.